ಸ್ವಾಗತ. ಆಸೆ ಸೀರಿಯಲ್ ತುಂಬಾ ಅದ್ಭುತವಾಗಿ ಮೂಡಿ ಬರ್ತಾ ಇರುವಂಥ ಸೀರಿಯಲ್ ಇವತ್ತಿನ ಸಂಚಿಕೆ ಕೂಡ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ ಅಂತ ಹೇಳ್ಬೋದು. ಈ ಕಡೆ ಸೂರ್ಯ ಏನೂ ತಪ್ಪು ಮಾಡಿಲ್ಲ ಅಂತ ಮನೆಗೆ ಕರ್ಕೊಂಡು ಬಂದಂಥ ಮೀನಾನ ತುಂಬ ಹೊಗಳ್ತಾರೆ ರಂಗನಾಥ್ ಅವರು. ಈ ಕಡೆ ಮಗ ಮನೆಗೆ ಬಂದಿರೋ ಖುಷಿಗೆ ರಂಗನಾಥ್ ಅವರು ಸೂರ್ಯನ ಒಂದು ತಪ್ಪಿಲ್ಲದೆ ನಾನು ನನ್ನ ಮಗನ ಬೈದ್ನಲ್ಲಪ್ಪ ಅನ್ನೋ ಒಂದು ನೋವು ಅವ್ರನ್ನ ಕಾಡ್ತಾ ಇರುತ್ತೆ. ಆ ನೋವಿಗೆ ಮಗನ ಪ್ರೀತಿಯಿಂದ ಅಪ್ಪುಗೆ ಮಾಡ್ಕೋತಾರೆ. ಅಪ್ಪ ಮಗ ತುಂಬ ನೋವುಪಟ್ಟು ಕಣ್ಣೀರು ಹಾಕ್ತಾರೆ. ನನ್ನ ಸೊಸೆ ಅಂದರೆ ಮೀನಾ. ಸೂರ್ಯನಿಗೆ ಹೆಂಡತಿ ಮಾತ್ರ ಅಲ್ಲ, ಈ ರಂಗನಾಥನಿಗೆ ತಕ್ಕ ಸೊಸೆ ಅವಳು ಅಂತ ಕೈ ಮುಗಿದು ಮೀನಾನ ಹೊಗಳ್ತಾರೆ. ತುಂಬ ಪ್ರೀತಿಯಿಂದ ಮೀನಾನ ಹೊಗಳ್ತಾರೆ. ಮೀನಾಗೂ ಕೂಡ ಮಾವ ಹಾಗೆ ನೀವು ದೊಡ್ಡವರು ಕೈ ಮುಗಿಬಾರ್ದು, ಇದು ನನ್ನ ಕರ್ತವ್ಯ ಅಂತ ಮೀನಾ ಕೂಡ ಮಾವನಿಗೆ ಹೇಳ್ತಾರೆ. ಈ ಕಡೆ ಅದೆಲ್ಲ ಮುಗಿದ ನಂತರ ಇಲ್ಲಿ ತುಂಬ ಜಂಬದಿಂದ ಮಾತಾಡ್ತಾಳಲ್ಲ, ತುಂಬಾ ಜಂಬ, ತುಂಬಾ ಅಹಂಕಾರದಿಂದ ಮಾತಾಡ್ತಾಳೆ ರೋಹಿಣಿ. ರೋಹಿಣಿ ಹತ್ರ ಬರ್ತಾಳೆ ಮೀನಾ. ಏನಂದೆ, ಗಂಡನ್ನ ಸರಿಯಾದ ಮಾರ್ಗದಲ್ಲಿ ನಡೆಸೋ ಯೋಗ್ಯತೆ ನನಗಿಲ್ವಾ, ಗಂಡನ್ನ ಅಡ್ಡ ತಿದ್ದಿ ರೀತಿಯಲ್ಲಿ ಬಿಟ್ಟಿದ್ದೀನ, ಹಾಗೆ ಹೀಗೆ ಮಾತಾಡಿದ್ರಲ್ಲ, ಆ ಮಾತು ನಿನಗೆ ಹೋಲುತ್ತೆ, ನಿನಗೆ ಆ ಮಾತು ಸೂಟಾಗೋದು. ನಿನ್ನ ಗಂಡನ್ನ ನೀನು ಸರಿಯಾದ ದಾರದಲ್ಲಿ ನಡೆಸ್ತಿದೀಯಾ ಅನ್ನೋದನ್ನು ಯೋಚನೆ ಮಾಡು, ಆ ಮಾತು ನಿನಗೇ ಹೊಂದುತ್ತೆ ಅಂತ ಎಲ್ಲರ ಎದುರಿಗೆ ಜಂಬದಿಂದ ಮೀನಾ ಹೇಳ್ತಾಳೆ. ಆಗ ರೋಹಿಣಿ ತಲೆ ತಗ್ಗಿಸ್ತಾಳೆ, ಮಾತು ನಿಂತೋಗುತ್ತೆ. ಈ ಕಡೆ ಸೂರ್ಯನಿಗೂ ಕೂಡ ತುಂಬ ಕೋಪ ಬಂದಿರುತ್ತೆ. ಅವಳು ಮಾಡಿರೋ ಅವಾಂತರಕ್ಕೆ ಸೂರ್ಯನ ಮೇಲೆ ಅವಳ ಮಾತಾಡಿರೋದಕ್ಕೆ. ಅದಕ್ಕೆ ರೋಹಿಣಿಗೆ ಸೂರ್ಯ ಒಂದು ಟಾಂಗ್ ಕೊಡ್ತಾನೆ. ತುಂಬಾ ಮಾತಾಡಿದ್ಯಾ, ತುಂಬಾ ಮಾತಾಡಿದ್ಯಾ, ನೀನೇನು, ನಿಂದು ಎಂಥದ್ದು, ನೀನು ಎಂಥವಳು ಎಲ್ಲನೂ ಎಳೆ ಎಳೆಯಾಗಿ ಬಿಚ್ಚಿಡ್ತೀನಿ ನೋಡುವಂತೆ, ನಿನ್ನ ಪೂರ ಗ್ರಹಚಾರನೇ ಯೋಗ್ಯತೆ ಎಂಥದ್ದು ಅನ್ನೋದನ್ನು ಎಳೆ ಎಳೆಯಾಗಿ ಬಿಚ್ಚಿಡ್ತೀನಿ ನೋಡುವಂತೆ ಅಂತ ಹೇಳ್ತಾರೆ. ಆಗ ರೋಹಿಣಿ ತುಂಬ ಶಾಕ್ ಆಗಿಬಿಡ್ತಾಳೆ. ಇವತ್ತಿನ ಸಂಚಿಕೆ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ರೋಹಿಣಿ ಈಗ ಸೂರ್ಯನ ಟಾರ್ಗೆಟ್ ಆಗಿದ್ದಾಳೆ. ರೋಹಿಣಿನ ಹೇಗೆ ಅವಳು ಇಡೀ ಹಿಸ್ಟ್ರಿ ಹೇಗೆ ತೆಗಿತಾರೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.